ಗುರುಭ್ಯೋ ನಮಃ. ಭಾರತ ಇಂದು ಪಾಶ್ಚಿಮಾತ್ಯ ದೇಶಗಳಿಗೆ ತನ್ನ ಸಂಸ್ಕೃತಿ ಸಂಪ್ರದಾಯಗಳ ಮೂಲಕ ತನ್ನತ್ತ ಆಕರ್ಷಿಸ್ತಾ ಇದೆ. ಹಾಗೆಯೇ ಆಧ್ಯಾತ್ಮಿಕ ಸಾಧಕರುಗಳಿಗೆ ಭಾರತ ತವರೂರಿದ್ದ ಹಾಗೆ. ಭಾರತದಲ್ಲಿ ಲಕ್ಷಾಂತರ ಸಾಧು ಸಂತರುಗಳು ಹಾಗೂ ಅವಧೂತರುಗಳನ್ನು, ಆಧ್ಯಾತ್ಮಿಕ ಸಾಧಕಗಳನ್ನು ನಾವು ಕಾಣಬಹುದು. ಅವರೆಲ್ಲರಿಗೂ ಕೂಡ ಹಿಮಾಲಯ ಅನ್ನುವ ಒಂದು ಮಹಾ ಸಾಗರ ಅಥವಾ ಹಿಮಾಲಯದಲ್ಲಿ ಸಾಕಷ್ಟು ಋಷಿಮುನಿಗಳು, ಯೋಗಿಗಳು, ಹಠಯೋಗಿಗಳು, ಅಘೋರಿಗಳು ತಮ್ಮ ಸಾಧನೆಯ ಮೂಲಕ ಭಗವಂತನನ್ನು ಸಾಕ್ಷಾತ್ಕಾರಗೊಳಿಸಿಕೊಂಡಿರುವಂತಹ ದಿವ್ಯಭೂಮಿ. ಅಂತಹ ಹಿಮಾಲಯ ಎಲ್ಲರಿಗೂ ಕೂಡ ಒಂದು ನಿಗೂಢಗಳ ತಾಣ ಆಗಿದೆ. ಹಿಮಾಲಯ ಪರ್ವತ ಶ್ರೇಣಿಗಳಲ್ಲಿ ಹಲವಾರು ರಹಸ್ಯಗಳು ಹಾಸಿ ಹೊಕ್ಕಿವೆ. ನಮ್ಮ ಕಣ್ಣಿಗೆ ಗೋಚರಿಸಿದ ಅದೆಷ್ಟೋ ತಾಣಗಳು ಹಿಮಾಲಯದಲ್ಲಿದೆ. ಅನೇಕ ಮಹಾನ್ ಋಷಿಗಳು, ಸಾಧಕರುಗಳು ತಮ್ಮ ಗುರುಕುಲಗಳನ್ನು ಹಿಮಾಲಯದಲ್ಲಿ ಸ್ಥಾಪಿಸಿ ಆ ಮೂಲಕ ವೇದ ವಿಜ್ಞಾನವನ್ನು ಪ್ರಸಾರ ಮಾಡ್ತಾ ಇದ್ದಾರೆ. ಜಗತ್ತಿನ ಅನೇಕ ಆಗು ಹೋಗುಗಳನ್ನು ಅವರು ನಿಯಂತ್ರಿಸ್ತಾ ಇದ್ದಾರೆ. ಅಂತಹ ಅನೇಕ ರಹಸ್ಯಗಳು ಹಿಮಾಲಯದಲ್ಲಿ ಅಡಕವಾಗಿದೆ. ಪಾಶ್ಚಿಮಾತ್ಯ ರಾಷ್ಟ್ರಗಳಲ್ಲಿ ಅನೇಕ ವಿಜ್ಞಾನಿಗಳು ಕೂಡ ಭಾರತದ ಒಂದು ತಾಣದ ಕುರಿತು ಸಂಶೋಧನೆಯನ್ನು ನಡೆಸ್ತಾನೆ ಬಂದಿದ್ದಾರೆ. ಆ ತಾಣದ ಕುರಿತಾಗಿ ಯಾವ ಮಟ್ಟಿನ ಕುತೂಹಲತೆ ಇದೆ ಅಂದರೆ ಜಗತ್ತನ್ನು ತನ್ನತ್ತ ಸೆಳೀತಾ ಇದೆ. ಅದೇ Shambala ನಗರ. ಯಾವ ನಗರದಲ್ಲಿ ಶಾಂತಿ, ನೆಮ್ಮದಿ ಹಾಗೂ ಸಹಬಾಳ್ವೆ ಇದೆಯೋ, ಎಲ್ಲಿ ಸಿದ್ಧರು, ಸತ್ಪುರುಷರು, ಚಿರಂಜೀವಿಗಳು ವಾಸವಾಗಿದ್ದಾರೆ ಅಂತ ನಂಬಲಾಗಿದೆಯೋ ಅಂತಹ ನಗರವೇ Shambala ನಗರ. ಈ ನಗರದ ಕುರಿತು ಅನೇಕ ವಿದ್ವಾಂಸರುಗಳು ನಮಗೆ ಮಾಹಿತಿಯನ್ನು ನೀಡ್ತಾ ಹೋಗ್ತಾರೆ. ಹಾಗೆಯೇ ಈ ನಗರವನ್ನು ಸಾಕಷ್ಟು ಮಂದಿ ಹುಡುಕ್ತಾ ಆ ದಾರಿಯನ್ನು ಸಾಗಿಸೋದು ಹೋಗೋ ಆ ಮಾರ್ಗದಲ್ಲಿ ಸಾಕಷ್ಟು ಅಡೆತಡೆಗಳನ್ನು ಕೂಡ ನೋಡಿದ್ದಾರೆ. ಮಾರ್ಕಂಡೇಯ ಮಹರ್ಷಿಗಳು ನಿರ್ಮಾಣ ಮಾಡಿದರು ಅಂತ ಹೇಳಲಾಗುವಂತಹ Shambala ನಗರವನ್ನು ಹಲವಾರು ಹೆಸರುಗಳಿಂದ ಕರೀತಾರೆ. ಮೊದಲಿಗೆ ಗೋಪಿ ಶ್ಯಾಮದ್ವೀಪ, ಶ್ಯಾಮಬಾಲ ಅಥವಾ ಸಿದ್ಧಾಶ್ರಮ, ಶಾಂಗ್ರೀಲಾ, ಹಲವಾರು ಹೆಸರುಗಳಿಂದ ಕರೆಯಲ್ಪಡುವಂತಹ ಈ ಸಿದ್ಧಾಶ್ರಮವನ್ನು ಜಗತ್ತಿನ ಅನೇಕ ಮಂದಿ ಈ ನಗರವನ್ನು ತಲುಪಬೇಕು ಅನ್ನುವ ಹುಚ್ಚು ಹಠದಿಂದ ಈ ನಗರವನ್ನು ಹುಡುಕ್ತಾನೆ ಇದ್ದಾರೆ. ಇದರಲ್ಲಿ ಹಿಟ್ಲರ್ ಕೂಡ ಹೊರತಲ್ಲ. ಸಾವಿರದ ಎಂಟುನೂರ ಮೂವತ್ತೆಂಟರಿಂದ ಸಾವಿರದ ಒಂಬೈನೂರ ಮೂವತ್ತೊಂಬತ್ತರವರೆಗೆ ಹಿಟ್ಲರ್ ತನ್ನ ಅನೇಕ ತಂಡಗಳನ್ನು ಹಿಮಾಲಯಕ್ಕೆ ಕಳಿಸ್ತಾನೆ ಈ ನಗರವನ್ನು ಸಂಶೋಧನೆ ಮಾಡೋದಕ್ಕೆ. ಯಾಕೆ ಇಷ್ಟೊಂದು ಆಸಕ್ತಿ ಆ ನಗರದ ಮೇಲೆ ಯಾಕೆ ಅಂದರೆ, ಆ ನಗರದಲ್ಲಿ ವಾಸಿಸುವಂತಹ ಜನರಿಗೆ ಮೃತ್ಯು ಭಯವಿಲ್ಲ, ಅಂದರೆ ಅವರಿಗೆ ಸಾವು ಅನ್ನುವಂಥದ್ದು ಇಲ್ಲ.
ಸಾವಿನಿಂದ ಅವರು ದೂರ ಉಳಿದಿದ್ದಾರೆ. ಅಲ್ಲಿ ಸಂಜೀವಿನಿಯಂತಹ ಮಹಾವಿದ್ಯೆಗಳು ಅಥವಾ ಸಂಜೀವಿನಿ ಗಿಡಮೂಲಿಕೆಗಳು ದೊರೆಯುತ್ತೆ ಅನ್ನುವಂಥದ್ದು ಹಿಟ್ಲರ್ ಕೂಡ ತಿಳಿದುಕೊಳ್ತಾನೆ. ಹಿಂದೂ ಧರ್ಮದ ಅನೇಕ ಗ್ರಂಥಗಳಲ್ಲಿ ನಮ್ಮ ಈ ಸಿದ್ಧಾಶ್ರಮದ ಬಹಳಷ್ಟು ವರ್ಣನೆಗಳು ಬರುತ್ತೆ. ಹಾಗಾಗಿ ಆ ಸಿದ್ಧಾಶ್ರಮವನ್ನು ತಲುಪಬೇಕು ಅನ್ನೋ ಕಾರಣಕ್ಕೆ ಹಿಟ್ಲರ್ ಕೂಡ ಪ್ರಯತ್ನಪಟ್ಟು ಸೋತು ಹೋಗ್ತಾನೆ. ರಾಮಾಯಣದ ಹಾಗೂ ಮಹಾಭಾರತ, ಹಿಂದೂ ಧರ್ಮದ ಅನೇಕ ಗ್ರಂಥಗಳಲ್ಲಿ ಈ ನಗರದ ಕುರಿತು ಸಾಕಷ್ಟು ಉಲ್ಲೇಖಗಳಿದೆ. ಹಾಗೆಯೇ ಬೌದ್ಧ ಧರ್ಮದಲ್ಲಿಯೂ ಕೂಡ ಈ ನಗರದ ಉಲ್ಲೇಖ ಇದೆ. ಬೌದ್ಧ ಧರ್ಮದಲ್ಲಿ ಶಾಂಗ್ರೀಲಾ ಅಂತ ಕರೆಯಲ್ಪಡುವಂತಹ ಈ ಸಿದ್ಧಾಶ್ರಮವನ್ನು ಭಾರತದ ಅನೇಕ ಯೋಗಿಗಳು ಅಲ್ಲಿ ಸಂಚರಿಸಿ ಅಲ್ಲಿನ ವಾತಾವರಣದಲ್ಲಿ ಬೆರೆತು ಅದರ ಮಾಹಿತಿಗಳನ್ನು ನಮಗೆ ತಿಳಿಸ್ತಾ ಹೋಗ್ತಾರೆ. ರಾಮಾಯಣದ ಬಾಲಕಾಂಡದಲ್ಲಿ ವಿಶ್ವಾಮಿತ್ರ ಮಹರ್ಷಿಗಳು ಶ್ರೀರಾಮ ಲಕ್ಷ್ಮಣನ ಲಕ್ಷ್ಮಣರನ್ನು ಕರೆದುಕೊಂಡು ಹೋದಂತಹ ಜಾಗ ಏನು ಸಿದ್ಧಾಶ್ರಮ ಇದೆಯಲ್ಲ, ಅದೇ Shambala ನಗರ. ಯಾವ ನಗರದಲ್ಲಿ ಚಿರಂಜೀವಿಗಳು, ಸಪ್ತ ಋಷಿಗಳು, ದೇವತೆಗಳು ಹಾಗೂ ಭಗವಾನ್ ಕಲ್ಕಿ ವಾಸವಾಗಿದ್ದಾನೆ ಅಂತ ನಂಬಲಾಗಿದೆಯೋ ಆ ನಗರವೇ Shambala ನಗರ. ಈ ನಗರ ಎಷ್ಟು ವಿಶಾಲವಾಗಿದೆ ಅಂದರೆ ಹಿಮಾಲಯ ತಪ್ಪಲಲ್ಲಿ ಆ ನಗರ ಎಲ್ಲಿದೆ ಅನ್ನೋದು ಕೂಡ ಯಾರಿಗೂ ಗೊತ್ತಾಗ್ತಾ ಇಲ್ಲ. ಇಂತಹ ಪವಿತ್ರವಾದ ನಗರದಲ್ಲಿ ಸಾಕಷ್ಟು ರಹಸ್ಯಗಳಿದೆ ಹಾಗೂ ಅದರ ತಲುಪುವ ಮಾರ್ಗಗಳು ಸಾಕಷ್ಟಿದೆ. ಅನೇಕ ಯೋಗಿಗಳು, ಸಿದ್ಧಪುರುಷರು ಈ ನಗರವನ್ನು ಭೇಟಿ ನೀಡಿ ಅಲ್ಲಿರುವಂತಹ ಅನೇಕ ಮಹರ್ಷಿಗಳನ್ನು, ಶಂಕರಾಚಾರ್ಯರಾಗಿರಬಹುದು ಅಥವಾ ಯೇಸು ಕ್ರಿಸ್ತರಾಗಿರಬಹುದು, ಮಹಾನ್ ಅವತಾರ್ ಬಾಬಾಜಿಗಳಾಗಿರಬಹುದು, ಕಲ್ಕಿ ಭಗವಾನ್ ಆಗಿರ್ಬೋದು, ಪರಶುರಾಮರಾಗಿರಬಹುದು, ಇಂತಹ ಅನೇಕ ಮಹನೀಯರುಗಳನ್ನು ಕಂಡಂಥವರಿದ್ದಾರೆ ಹಾಗೂ ಅವರ ಜೊತೆ ಒಡನಾಟವನ್ನು ಬೆಳೆ.